ಇವತ್ತು ನಮ್ಮ ಸಿಸ್ಟ್ರ ಊರಿಂದ ಬಂದಾರ. ಅವರು ಸಾಬುದಾನಿ ಪಕೋಡ ಭಾಳ ಚಲೋ ಮಾಡ್ತಾರೆ. ಹೆಂಗೆ ಮಾಡೋದು ಅಂಥೇಳಿ ನಿಮ್ಗೆ ಇವತ್ತಿನ ಈ ವಿಡಿಯೋದಾಗ ತೋರಿಸ್ಕೊಡ್ತಾರು ನೋಡ್ರಿ.
ಈಗ ಮೊದಲಿಗೆ ನಾನು ಎರಡು ಬೌಲ್ ಆಗುವಷ್ಟು ಸಾಬುದಾನಿ ತೊಳೆದು ತೊಗೊಂಡು ಬಂದಿದ್ದೀನಿ. ಇದು ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇದು ಒಂದು ನಾಲ್ಕು ಗಂಟೆ ಆದ್ಮೇಲೆ ಇದನ್ನ ತೆಗೆದು ನೋಡೋಣ. ನಾನು ಇಂದು ಸಾಬುದಾನಿ ವಡೆ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಮೊದಲೇದಾಗಿ ಇದು ನೆನೆಸಿರೋ ಸಾಬುದಾನಿ, ಈಗ ಚೆನ್ನಾಗಿ ನೆಂದಿದೆ. ಇದನ್ನ ನಾಲ್ಕೈದು ಅವರ್ ನೆನೆ ಹಾಕಿಟ್ಟಿತ್ತು. ಆಮೇಲೆ ಇದು ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ, ಹಸಿಮೆಣಸಿಕಾಯಿ ಪೇಸ್ಟ್ ಮಾಡಿಟ್ಟಿದ್ದು, ಕೊತ್ತಂಬರಿ, ಆಮೇಲೆ ಇದು ಶೇಂಗಾ ಪುಡಿ, ಆಮೇಲೆ ಇದು ಖಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಇದರಲ್ಲಿ ಹಾಕೊಳ್ಳೋಣ. ಈಗ ಎಲ್ಲಾನು ಇವನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀರದು ಏನೂ ಬೇಕಾಗಿಲ್ಲ. ಇವೇ ಇಂಗ್ರೀಡಿಯೆಂಟ್ಸ್ನ ಗಟ್ಟಿಯಾಗಿ ಕಲಸಿದ್ರೆ ಆಯ್ತು. ಇವನ್ನ ಈ ಥರ ವಡೆ ಥರ ತಟ್ಟಬೇಕು. ತುಂಬ ಸುಲಭ ಮಾಡೋದು. ಎಣ್ಣೆ ಕಾದಿದೆಯಲ್ಲ ಅಂತ ಸ್ವಲ್ಪ ಹಾಕಿ ಚೆಕ್ ಮಾಡೋಣ. ಎಣ್ಣೆ ಕಾದಿದೆ. ಇವನ್ನ ಸಣ್ಣ ಉರಿ ಇಟ್ಟು ಗೋಲ್ಡನ್ ಬ್ರೌನ್ ಬರೋವರೆಗೆ ಕರಿಬಹುದು. ಆಮೇಲೆ ಕರಿಯೋ ವಿಷಯದಲ್ಲಿ ಒಂದು ಟಿಪ್ಸ್ ಹೇಳ್ಬೇಕಂದ್ರೆ, ಎಣ್ಣೆ ಎಷ್ಟು ಚೆನ್ನಾಗಿ ಕಾದಿರ್ತದೆ ಅಂದ್ರೆ ಕರಿಯುವಾಗ ಒಂದು ಟಿಪ್ಸ್ ಹೇಳ್ಬೇಕಂದ್ರೆ, ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು. ಅಂದ್ರ ಎಣ್ಣೆ ಜಾಸ್ತಿ ಹಿರ್ಕೊಳಂಗಿಲ್ಲ. ಅರ್ಧಂಬರ್ಧ ಕಾದಿತ್ತಂದ್ರ ಅವಾಗ ಎಣ್ಣೆ ಭಾಳ ಹಿರ್ಕೋತಾವು.
ಹ್ಮ್. ಈಗ ಗರಿ ಗರಿಯಾದ ಸಾಬುದಾನಿ ವಡೆ ರೆಡಿಯಾಗಿದೆ. ಇವನ್ನ ಸಾಸ್ ಜೊತೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿನ್ಬೋದು.